ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to my YouTube channel. ನಾನು ನಿಮ್ಮ Megha_Harsha. ನಾನು ಇವತ್ತು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತಿರೋ ವಿಷಯ ಯಾವುದಂದರೆ, ಪ್ರಪಂಚದ ಯಾವ ದೇಶದಲ್ಲಿ ಹೆಚ್ಚು ಹೆಣ್ಣು ಮಕ್ಕಳಿದ್ದಾರೆ ಎಂಬುದನ್ನು. ನಿಮಗಿದು ಗೊತ್ತೇ? ಬನ್ನಿ ತಿಳ್ಕೊಳ್ಳೋಣ. ಯುರೋಪ್ನಲ್ಲಿರೋ ಬಾಲ್ಟಿಕ್ ದೇಶ ಲ್ಯಾಟ್ವಿಯಾ ಬಗ್ಗೆ ತಿಳ್ಕೊಳ್ಳೋಣ. ಈ ದೇಶದಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ತುಂಬಾ ಜಾಸ್ತಿ. ಇನ್ನೂ ಹೇಳಬೇಕಂದ್ರೆ ಅತಿ ಹೆಚ್ಚು ಹೆಣ್ಣು ಮಕ್ಕಳಿರೋ ಒಂದು ಸುಂದರವಾದ ದೇಶ ಅಂತಲೇ ಹೇಳ್ಬೋದು. ಹೆಚ್ಚು ಹೆಣ್ಣು ಮಕ್ಕಳಿರುವ ದೇಶ. ಮಾಧ್ಯಮ ವರದಿಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಲ್ಯಾಟ್ವಿಯಾದ ಹೆಣ್ಣು ಮಕ್ಕಳ ಸಂಖ್ಯೆ ಒಂಬತ್ತು ಲಕ್ಷ ಅರವತ್ತ್ಮೂರು ಸಾವಿರದ ಆರುನೂರ ಇಪ್ಪತ್ತ್ನಾಲ್ಕು. ಈ ದೇಶದ ಒಟ್ಟು ಪ್ರ ಪರ್ಸಂಟೇಜು. ಇಲ್ಲಿ ಗಂಡಸರಿಗಿಂತ ಹೆಣ್ಣು ಮಕ್ಕಳ ಸಂಖ್ಯೆ ತುಂಬಾ ಜಾಸ್ತಿ. ಕಾರಣವೇನು ಗೊತ್ತಾ? ಲ್ಯಾಟ್ವಿಯಾದಲ್ಲಿ ಗಂಡಸರಿಗಿಂತ ಹೆಣ್ಣು ಮಕ್ಕಳ ಸಂಖ್ಯೆನೇ ಜಾಸ್ತಿ ಇರೋದಕ್ಕೆ ಕಾರಣ ಹೆಣ್ಣು ಮಕ್ಕಳ ಆಯಸ್ಸು ಜಾಸ್ತಿ ಇರೋದು. ಹೌದು, ಲ್ಯಾಟ್ವಿಯಾದಲ್ಲಿ ಹೆಣ್ಣು ಮಕ್ಕಳು ಗಂಡಸರಿಗಿಂತ ಹೆಚ್ಚು ಕಾಲ ಬದುಕ್ತಾರಂತೆ. ಇನ್ನು ಈ ಲ್ಯಾಟ್ವಿಯಾದ ಪ್ರವಾಸಿ ತಾಣಗಳು ಯಾವುಗಳೆಂದರೆ, ಲ್ಯಾಟ್ವಿಯಾದಲ್ಲಿ ಅದ್ಭುತವಾದ ನೈಸರ್ಗಿಕ ದೃಶ್ಯಗಳಿಂದ ಹಿಡಿದು ಸುಂದರವಾದ ಸರೋವರಗಳವರೆಗೆ ಹಲವು ಪ್ರವಾಸಿ ತಾಣಗಳಿವೆ. ಗೋಲ್ಡನ್ ಫಿಶ್ ಬೀದಿ, ಗೌಜಾ ರಾಷ್ಟ್ರೀಯ ಉದ್ಯಾನವನ, ರೀಗಾ ಹಳೆಯ ನಗರ, ಸಿಲ್ಮೆಸ್ ಸರೋವರಗಳು ಈ ದೇಶದ ಪ್ರಮುಖ ಪ್ರವಾಸಿ ತಾಣಗಳಾಗಿವೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.